Hi friend, welcome to Somdatt Somdatt Rao channel. ಇವತ್ತು ನಾನು ನಿಮಗೆ ತೋರಿಸ್ತೀನಿ ಸಿಹಿ ಗುಂಬಳಕಾಯಿ ಪಲ್ಯ. ಸಿಹಿ ಕುಂಬಳಕಾಯಿ ಪಲ್ಯ ಫಸ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ, ಇದನ್ನು ಸಿಡಿಯೋಕೆ ಬಿಡೋಣ. ಈರುಳ್ಳಿ, ನಾನು ಎರಡು ಈರುಳ್ಳಿನ ಕ ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ನಿಮಗೆ ಬೇಕಾದ್ರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ನಿಮ್ಮ ಟೇಸ್ಟ್ ಪ್ರಕಾರ. ಇದನ್ನೊಂದು ಟೂ ಮಿನಿಟು ಫ್ರೈ ಆಗಕ್ಕೆ ಬಿಡೋಣ ಈರುಳ್ಳಿ. ನೋಡಿ ಫ್ರೆಂಡ್, ನಾನಿಲ್ಲಿ ಕುಂಬಳ ಸಿಹಿ ಕುಂಬಳಕಾಯಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಂ ಫ್ರೆಂಡ್, ಇವಾಗ ಲೈಟಾಗಿ ಉಪ್ಪು ಸೇರಿಸ್ಕೊಡ್ತೀನಿ, ಒಂದು ಸ್ಪೂನು. ಮಸಾಲೆ ರುಬ್ಕೊಂಡ್ಮೇಲೆ ಟೇಸ್ಟ್ ಮಾಡಿಬಿಟ್ಟು ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಡ ಅಂದರೆ ನೋ ಪ್ರಾಬ್ಲಮ್. ಅಂದರೆ ಕುಂಬಳಕಾಯಿ ಬೇಗ ಬೇಯ್ಕೊಳ್ಳುತ್ತೆ, ಇದರಲ್ಲೇನು ಕುಂಬಳಕಾಯಿ ಬೇಗ ಬೇಯುತ್ತೆ. ಒಂದು ಹತ್ತು ನಿಮಿಷದಲ್ಲಿ ಆಗೋವಂಥ ಕುಂಬಳಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ರೋ ಚಪಾತಿಗೆ, ಜೋಳದ ರೊಟ್ಟಿಗೆ, ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್, ಇವಾಗ ಪ್ಲೇಟನ್ನು ಕ್ಲೋಸ್ ಮಾಡಿಬಿಡೋಣ. ಅದೊಂದು ಫೈವ್ ಮಿನಿಟ್ ಬೇಯ್ಕೊಳ್ಳಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್. ಹಾಂ ನೋಡಿ, ಈಗ ಫಸ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ, ಇಷ್ಟೇ ಲೈಟಾಗಿ ಉದ್ದಿನಬೇಳೆ, ಎಳ್ಳು, ಇದನ್ನೆಲ್ಲ ಹುರ್ಕೊತಾ ಇರಬೇಕು. ಮೆಂತೆ ತುಂಬ ಅಂದರೆ ತುಂಬ ಕಮ್ಮಿ, ಇದಿಷ್ಟು ಹುರ್ಕೊಳ್ಳೋಣ. ಓಕೆ ಫ್ರೆಂಡ್, ಇದು ಇಷ್ಟು ಹುರ್ಕೊಂಡ್ರೆ ಸಾಕು. ಕಡಲೆಬೇಳೆ ಕೆಂಪಗಾಗೋ ಥರ ಇದು ಬೇಯ್ ಹುರಿಬೇಕಾದ್ರೆ ಒಂದು ತುಂಬ ತುಂಬ ಚೆನ್ನಾಗಿರೋ ಒಂದು ಸ್ಮೆಲ್ ಬರುತ್ತೆ, ಘಮ ಘಮ ಅನ್ನುತ್ತೆ. ಆ ಘಮ ಬಂದರೆ ಸಾಕು. ಇದಕ್ಕೆ ಸ್ವಲ್ಪ ಹಿಂಗೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಹುರಿದಿಟ್ಕೊಂಡಿದ್ದು ಲೈಟ್ ಉದ್ದಿನಬೇಳೆ, ಎಳ್ಳು, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಆಮೇಲೆ ಮೆಂತೆ ಸ್ವಲ್ಪ. ಇವಾಗ ಫ್ರೆಂಡ್ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಮಿರ್ಚಿ ಪೌಡರ್, ಒಂದು ಲಿಂಬೆಹಣ್ಣು, ಸಣ್ಣ ಲಿಂಬೆಹಣ್ಣು ಸೈಜ್ ಅಷ್ಟು ಹುಣಸೆ ಹಣ್ಣು, ಸಕ್ಕರೆ ಹಾಕ್ಕೊತಿದ್ದೀನಿ ಫ್ರೆಂಡ್. ಇದನ್ನು ಮಿಕ್ಸರ್ ಮಾಡ್ಕೊಬೇಕು. ನೋಡಿ ಕರಿಬೇವು ನಾನು ಆವಾಗಲೇ ಹಾಕಬೇಕಿತ್ತು, ಮರ್ತಿದ್ದೆ. ನಾನೇನು ಕುಂಬಳಕಾಯಿಗೆ ನೀರು ಹಾಕಿರಲ್ವಲ್ಲ, ನಡೆಯುತ್ತೆ, ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಕರಿಬೇವನ್ನ. ನಿಮಗೆ ಕಾಣಿಸ್ತಿದೆ ಈಗ ಆಲ್ರೆಡಿ ಕುಂಬಳಕಾಯಿ ಬೆಂದಿದೆ ಅರ್ಧ. ಅರಿಶಿನ ಪುಡಿ ಚಿಟಕಿ. ನೋಡಿ ಫ್ರೆಂಡ್, ಮಸಾಲೆ ಇದು. ನಾನು ನಿಮಗೆ ಹಿಂಗನ್ನ ಯಾಕೆ ತೋರಿಸ್ಲಿಲ್ಲ ಅಂದರೆ, ನಾನು ಹಿಂಗು ಒಗ್ಗರಣೆಗೆ ಹಾಕ್ಕೊಂಡಿದ್ದೆ, ಅದನ್ನು ವಿಡಿಯೋ ಮಾಡೋದು ಮರ್ತಿದ್ದೆ. ಅದಕ್ಕೋಸ್ಕರ ನಾನು ನಿಮಗೆ ಹಿಂಗೆ ತೋರಿಸಿಲ್ಲ. ಮತ್ತೆ ಹಾಕ್ಕೊಳ್ಳೋದು ನೀವು ಹಾಕ್ಕೊಳ್ಳಿ, ಹಿಂಗೆ ಕಂಪಲ್ಸರಿ ಹಾಕಲೇಬೇಕು ಕುಂಬಳಕಾಯಿಗೆ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ನೀರು ಹಾಕ್ಕೊಬೇಕು ಸ್ವಲ್ಪ. ಇದು ಮಿಕ್ಸಿ ಜಾರ್ ತೊಳೆದಿರೋದು ನೀರು ಇರುತ್ತಲ್ಲ, ಅದನ್ನೇ ಹಾಕ್ಕೊಳ್ಳೋಣ. ನಾನು ಅದನ್ನೇ ಹಾಕ್ಕೊತಿದ್ದೀನಿ.
ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್. ಚಪಾತಿ ಜೊತೆ, ರೊಟ್ಟಿ ಜೊತೆ, ರೈಸ್ ಜೊತೆ ತುಂಬಾ ಟೇಸ್ಟ್ ಇರುತ್ತೆ. ಡ್ಯೂಟಿಗೆ ಹೋಗೋ ಯಜಮಾನ್ರಿಗೆ ಮಧ್ಯಾಹ್ನ ಟೈಮ್ ಲಂಚ್ ಬಾಕ್ಸಿಗೆ ಚಪಾತಿ, ವೈಟ್ ರೈಸ್ ಇದು ಕಟ್ಟಿದ್ರೆ ಸಾಕು, ಎರಡೂ ಆಗಿಬಿಡುತ್ತೆ. ಅದರಲ್ಲೇ ರೈಸು ಇದರಲ್ಲೇ ಹೋಗುತ್ತೆ, ಚಪಾತಿನೂ ಇದರಲ್ಲೇ ಹೋಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ಫ್ರೆಂಡ್, ಮತ್ತು ಇದು ಮಸಾಲೆ ತುಂಬ ನುಣ್ಣಗೆ ರುಬ್ಕೊಬಾರ್ದು, ಸ್ವಲ್ಪ ಹಿಂಗೆ ಮುಟ್ಟು ನೋಡಿದಾಗ ತರಿ ತರಿ ಕಾಣಿಸ್ಬೇಕು. ಇದನ್ನು ಇವಾಗ ಒಂದು ಫೈವ್ ಮಿನಿಟ್ ಬೇಯಕ್ಕೆ ಬಿಟ್ಬಿಡೋಣ. ತುಂಬ ಜಲ್ದಿ ಆಗುತ್ತೆ. ಎಮರ್ಜೆನ್ಸಿಗೆ ಇದು ಸೂಪರ್. ಬೇಗ ಮಾಡಿ ಕಟ್ಟಬೇಕು, ಬಾಕ್ಸು ಟೈಮ್ ಆಗಿದೆ ಅನ್ನೋರಿಗೆ ಇದು ಮಾಡಿ ಕಟ್ಟಿದ್ರೆ ಸೂಪರ್. ನನಗಿಷ್ಟು ಗಟ್ಟಿ ಸಾಕು, ನಿಮಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಬೇಕು ಅಂದರೆ ಹಾಕ್ಕೊಳ್ಳಿ, ನಡೆಯುತ್ತೆ. ಯಾಕಂದರೆ ಇದು ಬೆಂದರೆ ಇನ್ನೂ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ. ನೋಡಿ ಬೇಯ್ತಾ ಇದೆ, ಬೆಂದಿದೆ ಇದು ಆಲ್ರೆಡಿ. ಇವಾಗ ಫಿನಿಶ್ ಮಾಡೋಣ ಇದನ್ನ. ನಂದಿವತ್ತು ಫಾಸ್ಟಿಂಗ್ ಇದೆ, ಅಂದರೆ ಸೋಮವಾರ ಇರೋದ್ರಿಂದ ಉಪವಾಸ ಇದೆ, ಆದ್ದರಿಂದ ನಾನು ಟೇಸ್ಟ್ ಮಾಡ್ತಿಲ್ಲ. ಗೆಸ್ ಮೇಲೆ ಹಾಕ್ತಿದ್ದೀನಿ. ಇನ್ನು ಸ್ವಲ್ಪ ಉಪ್ಪು, ಆವಾಗಲೇ ಒಂದು ಸ್ಪೂನ್ ಹಾಕಿದ್ದೆ ನಾನು, ಇವಾಗ ಒಂದು ಸ್ವಲ್ಪ ಹಾಕ್ತಿದ್ದೀನಿ ಲೈಟಾಗಿ. ನಾನು ಗೆಸ್ ಮಾಡಿ ಹಾಕ್ತಾಯಿದ್ದೀನಿ, ನಿಮಗೆ ನೀವು ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಲಾಸ್ಟಿಗೆ ಫಿನಿಶಿಂಗ್ ಟಚ್ ಕೊತ್ತಂಬರಿ, ಫುಲ್ ಕೊತ್ತಂಬರಿ ಹಾಕಿ ರೆಡಿ ಇದೆ. ಚಪಾತಿಗೆ, ರೈಸ್ಗೆ ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಿದೆ ಫ್ರೆಂಡ್. ಒಂದು ಸರಿ ಟ್ರೈ ಮಾಡಿ, ಸೂಪರ್ ಟೇಸ್ಟ್ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೊಸ್ದಾಗಿ ವಿಡಿಯೋ ಮಾಡ್ತೀನಿ, ಪ್ಲೀಸ್ ಫಾಲೋ ಮಾಡಿ.